ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇನ್ನೊಂದು ಗಾಡಿ ಟಾಟಾ ಏಸ್ ಗೋಲ್ಡ್ HTನ ಇದು?
HD sir ಅದು.
ಇದು HTನಾ?
ಹಾಂ ಸರ್.
ಮಾಡೋದು ಎಷ್ಟಿದು?
ಇದು 2019.
19 ಮಾಡಲು. ಅದೇ ಮದರ್ ಅಂತ ಬರ್ತೈತಲ್ಲ ಗಾಡಿ?
ಹಾಂ ಸರ್, ಹೌದು.
ಹ್ಞೂ ಹ್ಞೂ ಇದು ಓನರ್ ಎಷ್ಟಾಗಿದ್ರಣ್ಣ?
ಇದು ಓನರ್ ಸದ್ಯ ಸರ ಸಿಂಗಲ್ ಓನರ್ನಾಗ ಐತಿ. ಈಗ ಸದ್ಯ ನಾ ತೊಗೊಂಡ್ರೆ ಎರಡನೇ ಓನರ್ ಆಗುತ್ತೆ ಸರ್. ಈಗ ತೊಗೊಂಡ್ರೆ ಮೂರನೇದವ್ರು ಆಗ್ತಾರೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಎಲ್ಲ ಚಾಲ್ತಿ ಐತೆ ಸರ್. ಇನ್ಸೂರೆನ್ಸನ್ನ ಇನ್ನೂ 2 ತಿಂಗಳಿದೆ ಸರ್. 2 ವರ್ಷ FC ಇದೆ ಸರ್ ಅದು.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಏನಿಲ್ಲ ಸರ್, ಏನಿಲ್ಲ.
ಈ ಟೈರ್ಗಳನ್ನದು?
ಹ್ಞೂ ಸರ್.
ಟೈರ್ಗಳು?
ಟೈರ್ ಸರ್, ಎರಡು ಕೇಸಿಂಗ್, ಎರಡು ರಿಮೋಡು.
ಕೇಸಿಂಗ್ ರೆಡಿ ಮಾಡಿದ್ಯಾ?
ಹಾಂ ಸರ್.
ಇದೇನು ಬರುತ್ತೆ ಲೊಕೇಶನ್ ಗಾಡಿ?
ಇದು ಕಲಘಟಗಿ ತಾಲೂಕು ಬೀರುಳ್ಳಿ ಸರ್ ಅಲ್ಲಿ.
ಇದು ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ ಸರ್, ಎಲ್ಲ ಚೆನ್ನಾಗಿದೆ, ಗುಡ್ ಕಂಡೀಷನ್ ಇದೆ.
ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿದು? 18 ಕೊಡ್ತದಲ್ಲ, 17, 18?
ಸರ ಮಿನಿಮಮ್ ಅಂತೂ 20 ಇದೆ ಸರ. ಲೈನ್ ಮ್ಯಾಗ ಅಂತೂ 18 ಅಂತೂ ಸಾವಿಲ್ಲ ಸರ್, 18 ಅಂತೂ ಕೊಡ್ತದೆ.
ಹೌದಾ?
ಹಾಂ ಸರ್.
ಓಕೆ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 4,20,000 ಹೇಳಿ ಸರ. ಒಂದು 10-20 ಸಾವಿರ ಕಮ್ಮಿ ಮಾಡಿ 4 ಲಕ್ಷ ಕೊಟ್ಟು ಬಿಡ್ತೀನಿ.
4 ಲಕ್ಷ ಕೊಡ್ತೀರಾ ಫೈನಲು?
ಹಾಂ ಸರ್, ಎಲ್ಲ ಎಲ್ಲ ಪ್ರೆಸ್ ಮಾಡಿ ಕೊಡ್ತೀನಿ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ sir.
Thank you.
Okay sir. ನಮಸ್ತೆ.